ನಮಸ್ಕಾರ ಸ್ನೇಹಿತರೆ, ಸಿಂಪಲ್ಲಾಗಿ ದಿಢೀರನೆ ನಮಗೆ ಪಲ್ಯ ಮಾಡಬೇಕು ಅಂದರೆ ಈ ರೀತಿ ತೊಂಡೆಕಾಯಿ ಪಲ್ಯ ಮಾಡಬಹುದು. ಅದು ಹೇಗೆ ಏನು ಹೇಳ್ತೀನಿ. ಮತ್ತು ಇದು ಹಾರ್ಟ್ ಪೇಷಂಟ್ಸ್ಗೆ ತುಂಬಾ ಒಳ್ಳೆಯದು. ಹಾಗಾಗಿ ಈ ಪಲ್ಯನ ಹಾರ್ಟ್ಗೆ ತೊಂದರೆ ಇರಲಿ ಇಲ್ಲದೆ ಇರಲಿ, ಆದಷ್ಟು ಹೆಚ್ಚು ಈ ತೊಂಡೆಕಾಯನ್ನು ಬಳಸಿ. ಮತ್ತು ಹಣ್ಣಾಗಿದೆ ಅಂತ ಹೇಳಿ ಹೊರಗೆ ಹಾಕುವಂಥದ್ದು ಏನಿಲ್ಲ. ಅದು ತೀರಾ ಬಲ್ತಿದ್ರೆ ಚೆನ್ನಾಗಿಲ್ಲ ಅಂದರೆ ಮಾತ್ರ ಹಾಕಿ, ಇಷ್ಟ ಹಣ್ಣಿದ್ರೆ ನಾವು ಪಲ್ಯ ಮಾಡಬಹುದು ಸ್ನೇಹಿತರೆ. ಹಾಗಾಗಿ ನೋಡಿ, ಈ ಥರ ಇದ್ರೂ ಸರಿನೇ, ಹಣ್ಣು ಸ್ವಲ್ಪ ಮಟ್ಟಿಗೆ ಹಣ್ಣಾಗಿದೆ ಅಂದ್ಬಿಟ್ಟು ನಾವೇನು ಹೊರಗೆ ಹಾಕೋದೇನು ಬೇಕಿಲ್ಲ. ಈ ಎಳೆ ಥರ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ತಿನ್ಸೋ ಅಂತ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಮತ್ತು ನಾನಿವಾಗ ತಕ್ಷಣ ಬೇಗ ನಮ್ಮ ಯಾರೋ ಗೆಸ್ಟ್ ಬಂದ್ಬಿಟ್ರು, ಬೇಗ ನಾನೊಂದು ಪಲ್ಯ ಮಾಡಬೇಕು ಅಂದರೆ ನೋಡಿ, ಇವಾಗ ಒಂದು ಪಾತ್ರೆ ಇಟ್ಟೆ ಸ್ಟವ್ ಮೇಲೆ, ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಮತ್ತು ಸಾಸಿವೆ ಚಿಟಪಟ ಅನ್ನಬೇಕು. ಆಮೇಲೆ ನಮಗೆ ಕಡಲೆಬೇಳೆ ಮಧ್ಯದಲ್ಲಿ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ಕಡಲೆಬೇಳೆನ ಸೇರಿಸಿದ್ದೀನಿ. ಅದಾದ ನಂತರ ಕರಿಬೇವು, ಕರಿಬೇವು ಇದ್ಮೇಲೆ ಗೊತ್ತಲ್ಲ ಒಗ್ಗರಣೆ ಘಮನೇ ಬೇರೆ ಆಗ್ಬಿಟ್ಟಿರುತ್ತೆ. ಆಮೇಲೆ ಈರುಳ್ಳಿ ಹಾಕ್ಕೊಳ್ಳೋದು, ಸಣ್ಣದಾಗಿ ಹಚ್ಚಿದ್ರೆ ಈರುಳ್ಳಿ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿ ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಬಿಡೋಣ. ಹಾಗೆ ಹೀಗೆ ಒಂದು ಚೂರು ಕೈ ಆಡಿಸ್ತಾ ಇದ್ದಾಗೆ ನಮ್ಮ ಈರುಳ್ಳಿ ಬಾಡ್ಕೊಳ್ಳುತ್ತೆ. ಆವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕಿದ್ರೆ ಏನಾಗುತ್ತೆ, ನಮ್ಮ ಈರುಳ್ಳಿ ಇನ್ನೂ ಚೆನ್ನಾಗಿ ಬಾಡ್ಕೊಳ್ಳುತ್ತೆ. ಅದಕ್ಕೆ ಒಗ್ಗರಣೆಯಲ್ಲೇ ಹಾಕ್ಬಿಟ್ರೆ ಈರುಳ್ಳಿ ಜೊತೆಗೆ ಉಪ್ಪು ಹೊಂದ್ಕೊಳ್ಳುತ್ತಲ್ಲ, ಆ ರುಚಿನೇ ಬೇರೆ ಆಗಿರುತ್ತೆ. ನಾನು ಅಚ್ಕಾರದ ಪುಡಿ ಮತ್ತು ಅರಿಶಿಣ ಹಾಕ್ತೀನಿ. ಯಾಕಂದರೆ ಕೆಲವ್ರಿಗೆ ಈ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಆಗಲ್ಲ. ಇವಾಗಲೇ ಕೊತ್ತಂಬರಿ ಸಹ ಹಾಕ್ಕೊಂಡಿದ್ದೀನಿ. ಈ ಒಗ್ಗರಣೆಯಲ್ಲಿ ಇದೆಲ್ಲ ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಆ ಪಲ್ಯನೇ ಬೇರೆ ಆಗಿರುತ್ತೆ. ಅಚ್ಕಾರದ ಪುಡಿ ಹಾಕಿ ನೋಡಿ, ಈ ರುಚಿನೇ ಬೇರೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಅಚ್ಕಾರದ ಪುಡಿನ ಹಾಕಿ ಈ ರುಚಿ ಬೇರೆ ಇರೋದನ್ನ ನೀವು ಟೇಸ್ಟ್ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಆಮೇಲೆ ಹಚ್ಚಿಟ್ಕೊಂಡಿದ್ನಲ್ಲ ತೊಂಡೆಕಾಯಿ, ಅದು ಮೊದಲೇ ನಾನು ತೊಳೆದು ಆಮೇಲೆ ಕಟ್ ಮಾಡಿದ್ದಿತ್ತು. ಇವಾಗ ನಾನು ಈ ತೊಂಡೆಕಾಯಿನ ಒಗ್ಗರಣೆಗೆ ಸೇರಿಸಿದ್ದೀನಿ. ಚೆನ್ನಾಗಿ ಒಂಚೂರು ಕೈ ಆಡಿಸ್ಕೊಂಡು ಸಣ್ಣ ಉರಿಯಲ್ಲಿ ಬೇಯಲಿಕ್ಕಿಡ್ತೀನಿ. ಮತ್ತು ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ಗ್ರೇವಿ ಬೇಕು ಅಂದರೆ ನೀರು ಹಾಕೊಳ್ಳಿ. ಡ್ರೈ ಏನಾದರೂ ನಿಮಗೆ ಡ್ರೈ ಪಲ್ಯ ಬೇಕು ಅಂದರೆ ನೀರು ಹಾಕ್ಕೊಳ್ಬೇಡಿ. ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಬಿಟ್ಟು ಸಣ್ಣ ಹುರಿಯಲ್ಲಿ ಒಂದು ಪ್ಲೇಟ್ ಇಟ್ಟು ಮುಚ್ಚಿಟ್ಟು ನೋಡಿ, ಒಳ್ಳೆ ಡ್ರೈ ಪಲ್ಯ ಆಗುತ್ತೆ.
ಇವಾಗ ನಾನು ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡಿದ್ದೀನಿ, ಒಣ ಕೊಬ್ಬರಿನೇ ಹಾಕಿದೆ. ದಿಢೀರನೆ ಹೇಗೆ ಅಂದರೆ 10 ನಿಮಿಷದಲ್ಲಿ ನಾವು ನಮ್ಮ ಪಲ್ಯನ ಮಾಡಿ ಕೊಟ್ಬಿಡ್ಬಹುದು, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವಾಗ ನಾನು ಸಣ್ಣ ಹುರಿಯಲ್ಲಿ ಬೇಯಲಿಕ್ಕಿಟ್ಟಿದ್ದೀನಿ. ನಾನು ಇದೇ ಎರಡು ಥರ ಮಾಡ್ಬೋದು ಅಂತ ಹೇಳಿದ್ದೀನಿ. ಡ್ರೈ ಪಲ್ಯ ಆದರೆ ನಮಗೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ನಮಗೆ ಗ್ರೇವಿ ಟೈಪ್ ಬೇಕು ಅಂದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ಇದು ಡ್ರೈಯಲ್ಲಾದರೂ ಏನು ಬೇಯುತ್ತಾ ಅಂತ ಏನೋ ಯೋಚನೆ ಮಾಡಬೇಡಿ, ಚೆನ್ನಾಗಿ ಬೆಂದು ಪಲ್ಯ ರುಚಿಕರವಾಗಿರುತ್ತೆ. ಏನಂತೀರಾ? komalasowjanya YouTube channel ನೋಡಿ ನಮಗೆ ಪ್ರೋತ್ಸಾಹಿಸಿ.